Sanjevani.
ಇನ್ನೊಂದು ಆಕಳ ಕೇಸ್, ಆಕಳ ಕಳ್ಳತನ ಭಾಳ ವರ್ಷದಿಂದ ನಡೀತಾ ಇದೆ. ಇದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಅದು ಏನಾಗ್ತಿತ್ತು ಏನು ಅಂದೇಳಿ ಗೊತ್ತಿಲ್ಲಾಗಿತ್ತು. ನಾನು ಆಗಿಂದಾಗೆ SP ಅವರಿಗೆ ಹೇಳಿದೆ, ಇದು ಬಂದಾಗಬೇಕು, ಇದು ಯಾವುದೇ ಕಾರಣಕ್ಕೆ ನಡೀಕೂಡ್ದು, ಇದು ಅನ್ಯಾಯ. ಇದು ನಾವು ಪೂಜೆ ಮಾಡುವಂಥದ್ದು, ನಾವು ಭಾಳ ಪ್ರೀತಿಯಿಂದ ಸಾಕುವಂಥ ಪ್ರಾಣಿ ಹಸುನ, ಅದರ ಹಾಲು ಕುಡಿದು ಅಥವಾ ಈಗೂ ಕುಡಿತಾ ಇದ್ದೇವೆ ನಾವು, ಕುಡಿದು ಬೆಳೆದಂಥವ್ರು. ನೇರವಾಗಿ ಹೇಳಿದ್ದೇನೆ ನಾನು ಪೊಲೀಸ್ ಇಲಾಖೆಯವರಿಗೆ, ಯಾರೇ ಇರಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅವರು ಇವರು ಅಂದೇಳಿ ಮುಲೈದ್ ನೋಡಬೇಡಿ ಅಂದೇಳಿ ಹೇಳಿ ನಾನು ಅವರನ್ನು ಅರೆಸ್ಟ್ ಮಾಡಿಸಿದ್ದೇನೆ. ಅದಕ್ಕೂ ಮುಂದೆ ಹೋಯಿತು. ನಾನು ಯಾಕೆ ಅಂದೇಳಿ ಕೇಳೋದಿಲ್ಲ, ಯಾಕೆ ಅಂದೇಳಿ ಹೇಳೋದಿಲ್ಲ. ಮತ್ತು ನಡೀತದೆ ಅಂತ ಹೇಳಿದ್ರೆ ತಪ್ಪಾಗ್ತದೇನೋ, ರೋಡಲ್ಲಿ ಸರ್ಕಲಲ್ಲಿ ನಿಲ್ಲಿಸಿ ಗುಂಡಾಕ್ಸ್ತೀನಿ. ಇನ್ಮೇಲೆ ಇಂಥದ್ದಾದರೆ ಸರ್ಕಲಲ್ಲಿ ನಿಲ್ಲಿಸಿ ಗುಂಡು ಹಾಕಿಸ್ತೀನಿ. ದುಡ್ಕೊಂಡು ತಿನ್ಬೇಕು, ಕೆಲಸ ಬೇಕಾದಷ್ಟಿದೆ ನಮ್ಮ ಜಿಲ್ಲೆಯಲ್ಲಿ. ನಾವು ಅಂಥವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಯಾವುದೇ ಕಾರಣಕ್ಕೆ. ಇದು BJP ಸರ್ಕಾರ ಇದ್ದವಾಗೂ ನಡೆದಿದೆ, ಯಾವ ಸರ್ಕಾರ ಇದ್ದವಾಗೂ ನಡೀಲಿಲ್ಲ. ಕುಮಟಾದಲ್ಲೂ ನಡೆದಿದೆ. ಏನು ದಿನಕರ್ ಶೆಟ್ರ ಬಿಟ್ಟು ದಿನಕರ್ ಖಾನ್ ಆಗಿಬಿಟ್ರ ಅವರು. ಮುಖ್ಯಮಂತ್ರಿಗಳು ಬಂದಿಲ್ಲ ಏನು ಮಾಡ್ತಾರೆ? ಹೋಮ್ ಮಿನಿಸ್ಟರ್ ಬಂದು ಏನು ಮಾಡ್ತಾರೆ? ಅವ್ರೇನು ಸಪೋರ್ಟ್ ಮಾಡ್ತಾರಾ? ಸಪೋರ್ಟ್ ಮಾಡೋದಾದರೆ ಹೇಗೆ FIR ಆಯಿತು, ಹೇಗೆ ಅರೆಸ್ಟ್ ಆಯಿತು? ಮತ್ತು ಈ ಕೋಪಕ್ಕೆ ಹೋದರೆ ಬೇರೆ ಆಗ್ತದೆ. ಮಾತಾಡುವಾಗಲೂ BJPಯವರಾಗಲಿ ಯಾರೇ ಆಗಲಿ ಮಾತಾಡುವಾಗ ಸರಿಯಾಗಿ ಮಾತಾಡಬೇಕು. ನಾವೇನು ಮಾಡಿದ್ದಾರೆ ಅಂತೇಳಿ ನೋಡಿ ಮಾತಾಡಬೇಕು. TVಯವರು ಹಾಗೆ ಸುಮ್ಮನಿದ್ದಾರೆ, ಸುಮ್ಮನೆಲ್ಲಿದ್ದಾರೆ ರೀ. ಇಲಾಖೆ ಇರೋದು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ. ಸರ್ಕಾರ ನಾನಿದ್ದೀನಿ, ನನ್ನ ಗಮನಕ್ಕೆ ಬಂದೇ ಎಲ್ಲ ಕ್ರಮ ತಗೊಂಡಿದ್ದಾರೆ. ಮತ್ತು ಕೆಲವರು ಇಲ್ಲ, ಅವ್ರ ಮೇಲೆ ಅವರನ್ನು ಈಗೂ ಸರ್ಚ್ ಮಾಡ್ತಾಯಿದ್ದಾರೆ. ಯಾವುದೇ ಮುಲಾಜಿಲ್ಲದೆ ಸರ್ಕಾರ ಯಾರೇ ಹೋಮ್ ಮಿನಿಸ್ಟರ್ ಇರ್ಬೋದು ಅಥವಾ ಮುಖ್ಯಮಂತ್ರಿಗಳಿರ್ಬೋದು, ಯಾರಿಗೂ ಸಪೋರ್ಟ್ ಕೊಡೋದಿಲ್ಲ ಈ ವಿಷಯದಲ್ಲಿ. ಯಾರು ನಮ್ಮ ಸರ್ಕಾರನೇ ಗೋ ಸಾಕುವವ್ರ ಪರವಾಗಿ, ಗೋ ಪರವಾಗಿ ಎಲ್ಲೂ ವ್ಯತ್ಯಾಸ ಆಗದಿದ್ದ ಹಾಗೆ ನೋಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ. ಯಾರು ಭಯಪಡುವಂಥದ್ದಿಲ್ಲ, ಯಾರು ಭಯಪಡೋದು ಬೇಡ. ಎಲ್ಲರೂ ನಿಮ್ಮ ನಿಮ್ಮ ಆಕಳು ನಿಮ್ಮ ಮನೆಗೇ ಬರ್ತದೆ, ಎಲ್ಲೂ ಹೋಗೋದಿಲ್ಲ, ಹೋಗ್ಲಿಕ್ಕೆ ಬಿಡೋದು ಇಲ್ಲ. ಮತ್ತು ಇದಕ್ಕೂ ಹೆಚ್ಚು ಏನು ಮಾಡಬೇಕು? ಅದು ಕೆಲವು ಟಿವಿಲಿ ಬರ್ತದೆ, ಮುಂಕಾಳು ಇದ್ರೆ ಸುಮ್ಮನೆ ಅವರೇನು ಸುಮ್ಮನೆ ಇದ್ರೆ ಇದೆಲ್ಲ ಆಗ್ತದಾ? FIR ಆಗ್ತದೇನ್ರಿ? ಅವ್ರು ಅರೆಸ್ಟ್ ಆಗ್ತಾರ? ಸುಮ್ಮನೆ ಇರೋದಂದರೆ ಇಷ್ಟ. ಹಿಂದಿನ ಸರ್ಕಾರ ಇರ್ತಿದ್ರು, ಸುಮ್ಮನೆ ಇರ್ತಿದ್ರು ಅವರು. ಆಕಳು ಕಳ್ಕೊಂಡು ಅವನಷ್ಟಿಗೆ ಅವ ಪಾಪ ಕಣ್ಣೀರು ಹಾಕ್ತಾ ಇರಬೇಕು, ತಗೊಂಡು ಹೋದವರು ಮಜಾ ಹೊಡಿತಾ ಇರಬೇಕು. ಆದದ್ದು BJP ಸರ್ಕಾರದಲ್ಲಿ. ಈಗ ಆಗೋದಿಲ್ಲ. ನನ್ನ ಆಡಳಿತದಲ್ಲಿ ನನ್ನ ಜಿಲ್ಲೆಯಲ್ಲಿ ಎಲ್ಲೂ ಅಂಥದ್ದಾಗಲಿಕ್ಕೆ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ. ಮಾತಾಡುವಾಗ ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯ ಆದರೆ ನಾವು ಮಾಡಿದ್ದನ್ನು ಹೊಗಳಲಿಕ್ಕೆ ಆಗಲಿಕ್ಕಿಲ್ಲ ನಿಮಗೆ. ನಿಮಗೆ ಅಂದರೆ ನಿಮಗಲ್ಲ, ವಿರೋಧ ಪಕ್ಷದವ್ರಿಗೆ ಹೇಳ್ತಾ ಇದ್ದೀನಿ, ಹೊಗಳಲಿಕ್ಕಂತೂ ಆಗಲಿಕ್ಕಿಲ್ಲ. ಯಾಕೆಂದರೆ ಅವ್ರ ಜೀವಮಾನದಲ್ಲಿ ಒಳ್ಳೇದು ಮಾಡಿದ್ದು ಇಲ್ಲ, ಒಳ್ಳೆ ಮಾತಾಡಿದ್ದು ಇಲ್ಲ. ಅಂತ ಕೆಟ್ಟ ರಾಜಕಾರಣ ಮಾಡೋದನ್ನು ಬಂದ್ ಮಾಡಿ ನ್ಯಾಯ ಕೊಡಿ. ಯಾರೇ ತಪ್ಪು ಮಾಡಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಮುಲಾಜಿಲ್ಲ. ನಾನಂತೂ ಮುಲಾಜು ಮಾಡೋದಿಲ್ಲ, ಇನ್ನು ಇಂಥದ್ದಾಗಲಿಕ್ಕೆ ಬಿಡೋದಿಲ್ಲ. ಅಷ್ಟು ಕೆಲಸ ಮಾಡಿದ್ದೇನೆ. ನಮ್ಮ ಇಲಾಖೆಯವರಿಗೂ ಅಭಿನಂದಿಸ್ತೇನೆ. ಇಲಾಖೆಯವರು ಸಾಕಷ್ಟು ಪ್ರಯತ್ನ ಮಾಡಿ ಇದನ್ನು ಅಂತ್ಯ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ, ಅವರಿಗೂ ಅಭಿನಂದಿಸ್ತೇನೆ. ಇನ್ನೊಂದು 13 ಜನ ಆಕ್ಸಿಡೆಂಟ್ ಆಯಿತು ಯಲ್ಲಾಪುರದಲ್ಲಿ, ಮಂಕಾಳು ಇದ್ದೀರಿಲ್ಲ.